Welcome to my channel.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, Raitasanchari YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಏನು ಮಾಡ್ಕೊಳಕ್ತಿಪ್ಪ ಅಂದ್ರೆ ಉಳ್ಳಾಗಡ್ಡಿ ಒಳಗೆ ಸ್ಪ್ರೇ ಮಾಡ್ಕೊಳಕ್ತಿವಿ. ಯಾಕಂದ್ರೆ ಸುರುಳಿ ರೋಗ ಬಿದ್ದೈತಿ ಅಂತಾರಲ್ಲ, ಜಿಲೇಬಿ ರೋಗ. ಯಾವನ್ಯಾವ ಸ್ಪ್ರೇ ಮಾಡ್ಕೊಳಕ್ತಿವಪ್ಪ ಅಂದ್ರೆ ಒಂದೇದ ಇಜುಕಿ ಅತ್ತೆ ಬರುತ್ತೆ, ಇದೊಂದು ಶಿಲೀಂಧ್ರನಾಶಕ ಇಲ್ಲೈತೆ ನೋಡ್ರಿ ಇದು ಇಜುಕಿ. ಮತ್ತು ಇನ್ನೊಂದು ಯಾವ್ದಪ್ಪ ಅಂದ್ರೆ ಶಾರ್ಕ್ ಸೂಪರ್ ಸಿಸ್ಟಮೆಟಿಕ್, ಇದು ಇದೊಂದು ಕೀಟನಾಶಕ ಐತಿ. ಇವನ್ನ ಎರಡೂ ಕೂಡಿ ಸ್ಪ್ರೇ ಮಾಡ್ಕೊಳಕ್ತಿವಿ. ಯಾಕಂದ್ರೆ ಸುರುಳಿ ರೋಗ ಭಾಳ ಬೀಳತ್ತಲ್ರಿ. ಇದು ಮೊದಲ ತಂಪು ಒಂದು ಮೊನ್ನೆ ಒಂದು ನಾಲ್ಕೈದು ದಿನ ಮಳೆ ಇತ್ತಲ್ರಿ. ಇಲ್ಲಿ ನೋಡ್ರಿ ಹಿಂಗೆಲ್ಲ ಬಿದ್ದು ಬಿಟ್ಟೈತಿ. ಇದೆಲ್ಲ ನೆತ್ತಿ ಸುಟ್ಟ ಸುರುಳಿ ರೋಗ ಅಂದ್ರೆ ಈ ಥರ ಇರುತ್ತೆ ನೋಡ್ರಿ. ಮ್ಯಾಗ ಮೊದಲು ನೆತ್ತಿ ಸುಡ್ತೈತೆ, ನೆತ್ತಿ ಸುಟ್ಟ ಮ್ಯಾಗ ತೀರಾ ತಿರ್ಕೋತ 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 ಇಲ್ಲಿ ಹೆಡಕ ತೀರ್ತೈತಲ್ಲ, ಅದೆಲ್ಲ ಕ್ರಮೇಣವಾಗಿ ಸಾಯ್ಕೋತ ಸಾಯ್ಕೋತ ಹಿಂಗೆ ಕರಕೋತ ಬರ್ತೈತೆ ರೀ. ಜ್ಞಾನಬತ್ತಿ ಕರಗ್ತೈತಲ್ಲ ಆ ಟೈಪ್ ಮ್ಯಾಗಿಂತ್ರಣ ಡೌನಿ ಫಾಲ್ ಆಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಫಿ ಈಗ ಬೀಳ ಮೊದಲು ನಮ್ಮ ಮೊನ್ನೆ ಗೆರೆ ಹೊಡೆದಾಗ ಇಲ್ಲಿಗಿತ್ತ. ಈ ಗೆರೆ ಹೊಡೆದ ಒಂದು ಎರಡು ದಿನ ಆದ್ಮ್ಯಾಗ ನೋಡ್ರಿ ಮತ್ತೆ ಹಂಗೆ ಮುಂದೆ ಹರಡಾಕತ್ತೈತಿ. ಆದ್ರಿಂದ ನಾವು ಸ್ಪ್ರೇ ಮಾಡ್ಕೋಬೇಕಂತ ಮಾಡೀವಿ. ಅದು ಸ್ಟಾಪ್ ಆಗತ್ತ ಮಾಡಿದ್ವಿ ನಾವು ಬಿಸಿಲು ಬಿದ್ದ ಮ್ಯಾಕ. ಬಿಸಿಲು ಬಿದ್ದ ಮ್ಯಾಕೂ ಸ್ಟಾಪ್ ಆಗ್ತಿಲ್ಲ, ಹಂಗೆ ಕಂಟಿನ್ಯೂ ಆದತ್ತ ಅದು. ಅದ್ರ ಸಂಬಂಧ ನಮ್ಮ ಮತ್ತೆ ಇನ್ನು ಹೊಳ್ಳೆ ಇಪ್ಪತ್ತಾರು ಅಂತ ಮಳೆ ಹೇರ ಮಳೆ ಹೇಳ್ಯಾರ, ಮತ್ತು ಅವಾಗ ತೀರಾ ನಮ್ಗೆ ಜಾಸ್ತಿ ಆಗ್ಬೋದು. ಅದ್ರ ಸಂಬಂಧ ಆದ ಕಾರಣ ಅಂದ್ರೆ ಏನೈತಿ ನಾವು ಹೊಡ್ಕೊಳಾಗ್ತೀವಿ ನೋಡ್ರಿ. ಈಗ ಈ ರೀತಿ ಆಗೈತಿ. ಇದು ಫುಲ್ ಫೈನಲ್ ಸ್ಟೇಜ್ನಾಗ ಐತಿ, ಫುಲ್ ಕನ್ಫರ್ಮ್ ಬಿದ್ದ ಬಿಟ್ಟೈತಿ ಇದು. ಮೊದಲ ಒಂದ ಮಾರಿತ್ರಿ, ಅವಾಗ ನಮ್ಮ ಹುಡುಗಿ ಮಾಡ್ಬಿಟ್ಟಾನು, ಭಾಳ ಪಾಮಲ್ ಮಾಡಿಬಿಟ್ಟಾನು. ಪಾಮಲ್ ಮಾಡಿದ್ದಾರ ಅಂದ್ರೆ ಏನಾಗೈತಿ, ಅದು ಫುಲ್ ಒಂದು ಮಾರು ಹೋಗಿ ಈಗ ಒಂದು ಎರಡರಿಂದ ಮೂರು ಮಡಿ ತೊಗೊಂಡ್ಬಿಟ್ಟೈತಿ ಫುಲ್. ಮೊದಲು ನೆತ್ ಸುಟ್ಟಂಗೆ ಆಗೈತಿ, ಅಷ್ಟೇ ಬಿಡತ್ತೆ ಅನ್ಕೋತ ಒಂದು ಎರಡು ಅಗಿ ಮೂರು ಅಗಿ ಅಷ್ಟೇ ತಿರ್ಗಿದತ್ರಿ ಅವು. ಇವ ಬಿಟ್ಟಾನ, ಏ ಅದೇನು ಸುರುಳಿ ರೋಗ ಅಲ್ಲ ಅಂತೇಳಿ ಪಾಮಲ್ ಮಾಡಿಬಿಟ್ಟಾನ. ಈಗ ನೋಡ್ರಿ ಫುಲ್ ಎಲ್ಲಾಗ ಹೊಲ ತುಂಬ ಹೊಲ ತುಂಬ ಅಂತ ನೋಡಿ ಒಂದು ಮೂರು ಮಡಿ ಅಂಕ್ರು ಫುಲ್ ಏನು ಅದು ಮುಗ್ದೋತ್ರಿ. ಇದಂಕ್ರು ನೋಡ್ರಿ, ಇದು ಗಡ್ಡೆ ಆಗಂಗಿಲ್ಲ, ಜಟ್ ಕಡಿತ್ರಿ. ಈಗ ಇದು ನಾವು ಇದು ಗಡ್ಡೆ ಆಗಂಗಿಲ್ಲಪ್ಪ, ಇದನ್ನ ಇಷ್ಟಕ್ಕೆ ಬಿಡ್ತೀವತ್ತಂದ್ರೂ ಆಗಂಗಿಲ್ಲ ರೀ. ಯಾಕಂದ್ರೆ ಇದನ್ನ ಬಿಟ್ಟಿವಿ ಅಂದ್ರೆ ನಾವು ಇದು ಹೊಲ ತುಂಬ ಆಗಿಬಿಡ್ತೈತಿ. ಹೊಲ ತುಂಬ ಆತಂದ್ರೆ ನಮ್ಗೆ ಇಡೀ ಹೊಲನ ಎಲ್ಲ ಎಲ್ಲಿ ಗಡ್ಡೆ ಆಗಂಗಿಲ್ಲ. ಹಾಗಾಗಿ ಏನೈತಿ, ಇದು ಇದ್ದಷ್ಟ್ರಾಗ ನಾವು ಇದನ್ನು ಇಲ್ಲೇ ಹತೋಟಿ ತರಬೇಕಂತೇಳಿ ಇವನ್ನ ಎರಡು ಕೀಟನಾಶಕ ಒಂದು ಮತ್ತು ಶಿಲೀಂಧ್ರನಾಶಕ ಇವನ್ನ ಎರಡು ಸ್ಪ್ರೇ ಮಾಡ್ಕೊಳಕ್ತೀವಿ. ಹಿಂಗೆ ಆಕತ್ ನೋಡ್ರಿ. ಇಲ್ಲ ಇಲ್ಲ ಒಳಗೊಂದು ಮೊದಲ ಗೊಬ್ಬರ ಹೋಗಿದ್ದು ಇನ್ನು ಪಕ್ಕ ಕರಗಿಲ್ರಿ. ಇದು ಗೊಬ್ಬರ ಹಾಕೊಂಡನ ಖರೆ, ಆದ್ರೂ ಕವರ್ ಆಗಿಲ್ಲ ಇದು ನೋಡ್ರಿ. ಇಲ್ಲಿ ಮೂರು ಮಡಿ ಇದಾವಲ್ಲ, ಇಷ್ಟು ಗಚ್ಚಿ ಬತ್ತು. ಆ ಕಡೆ ನಾಲ್ಕನೇ ಮಡಿಯಲ್ಲಿ ಕಾಣ್ತದ ನೋಡ್ರಿ, ಅದ್ರಾಗ ಬಿದ್ದಿಲ್ಲ. ಮತ್ತೆ ಮತ್ತು ಇದಕ್ಕೆ ನೋಡ್ರಿ ಈಗ ಇಲ್ಲೆಲ್ಲ ಹಚ್ಚಗ ಆಗ್ಬಿಟ್ಟತಿ. ಈಗ ಇದು ಇದು ಒಂದನೇ ಸ್ಟೇಜ್ನಾಗ ಐತಿ ನೋಡ್ರಿ. ಇದು ಅಲ್ಲಿ ಎರಡು ಎರಡು ಮಡಿ ಅಂಕರು ಮುಡ್ಚಾಪ ಹೋಗ್ಬಿಟ್ಟಾವು. ಇದು ಇದು ಒಂದನೇ ಸ್ಟೇಜ್ನಾಗ ಐತಿ. ಇದ್ರಾಗ ಬೀಳತಿ. ಇದಕ್ಕೆ ಸ್ಪ್ರೇ ಮಾಡ್ಕೊಂಡಿವಿ ಅಂದ್ರೆ ನಾವು ಇದು ಗಡ್ಡೆ ಆಗಂಗಿಲ್ಲ. ಯಾಕಂದ್ರೆ ಇದ್ರದ್ದು ರೋಗಾಂಶ ಐತಲ್ರಿ. ಇದು ನಾವು ಒಂದು ವೇಳೆ ಗಡ್ಡೆ ಆಗಿದ್ದ ಬ ಗಡ್ಡೆ ಆದ್ಮ್ಯಾಗ ಬಿತ್ತಪ್ಪ ಅಂದ್ರೂ ಅದಕ್ಕೆ ನಾವು ಸ್ಪ್ರೇ ಮಾಡಿದ್ರು ಅದು ಕಂಟ್ರೋಲ್ ಆದ್ರೂ ಅದನ್ನ ನಾವು ನಾಳೆ ಸೋಸಿ ಹೋಗಿ ಕಣಕ್ಕೆ ಹಾಕಿದ ಮ್ಯಾಕಾದ್ರೂ ಗಡ್ಡೆ ಕೆಡ್ತೈತ್ರಿ. ಇದು ಸುರುಳಿ ರೋಗದ ಎಫೆಕ್ಟ್ ಅದ ರೀ. ಒಟ್ಟ ಇದು ಎಷ್ಟು ಇರುತ್ತಲ್ರಿ, ಇದನ್ನ ಹತೋಟಿ ತಂದು ಅಲ್ಲೇ ಬಿಟ್ಟು ಬಿಡುದ್ರಿ. ಇದನ್ನ ಯಾರಾದ್ರೂ ಇಲ್ಲಿ ಗಡ್ಡೆ ಆಗೈತೆ ನೋಡ್ರಿ, ಇದನ್ನ ನಾವು ಬೇಕಾದಂಗೆ ಕೋದ ಇದು ಕಟಾವು ಮಾಡ್ಕೊಂಡು ಹೋಗಿ ಕಣಕ್ಕೆ ಹಾಕೊಂಡು ನಾವು ಕಲ್ಲು ಮಾಡ್ಬೇಕಾದ್ರೆ ಒಂದಿನ ತಟ್ಟು ಅವತ್ತು ರಾತ್ರಿ ತಟ್ಟು ಹೊಚ್ಚ ಕೇಸ್ ಮುಂಜಾನೆ ತೆಗೀರಿ ನೀವು, ಇಡೀ ಅದು ಎಷ್ಟು ಆಗಿರ್ತಲ್ರಿ ಅಷ್ಟು ಕೊಳತ ಹೋಗ್ಬಿಟ್ಟಿರ್ತೈತೆ ರೀ.
ಮತ್ತು ಇದನ್ನ ಯಾವ್ಯಾವ ರೀತಿ ಹಾಕೋಬೇಕಂದ್ರೆ ಅವೇನು ಹೇಳ್ಯಾರಿ, ಎಂಟು ಚರಿಗೆ ನೀರು ಮಾಡಂದಾರಿ. ಇದು ಎಂಟು ಚರಿಗೆ ನೀರು ಹೋಗೋದ್ರಿ. ಇದು ಮೊದಲೇದ ಇಜುಕಿ ಬಗ್ಗೆ ಹೇಳ್ಬೇಕಂದ್ರೆ ಇದನ್ನು ನಿಸ್ ನಿಸಾನ್ ಕೆಮಿಕಲ್ ಕಾರ್ಪೊರೇಷನ್ ಜಪಾನ್ ಅವ್ರ ಸಂಯೋಗದಲ್ಲಿ ತಯಾರಿಸ್ತಾರೆ. ಮತ್ತು ಇದ್ರ ಉಪಯೋಗಗಳು ಏನಪ್ಪ ಅಂದ್ರೆ ಇದು ಶಿಲೀಂಧ್ರನಾಶಕದ ಮುಖ್ಯ ಶಿಲೀಂಧ್ರನಾಶಕಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದ್ರೆ ಅದ್ರ ಭಾಳ ಪರಿಣಾಮಕಾರಿಯಾಗಿ ಬೀಳುತ್ತದೆ. ಮತ್ತು ಇದಕ್ಕೆ ಯಾವ ರೋಗ ತಡೆಗಟ್ತಾವಪ್ಪ ಅಂದ್ರೆ ಪರ್ಪಲ್ ಬ್ಲಾಚ್ ಅತ್ತೆ ಬರ್ತದೆ, ಡೌನಿ ಮಿಲ್ಡಿ ಅತ್ತೆ ಬರ್ತೈತಿ, ಮತ್ತು ಎಲೆ ಬ್ಲೈಟ್ ಅತ್ತೆ ಬರ್ತೈತಿ, ಮತ್ತು ಶೀತ್ ಬ್ಲೈಟ್ ಅತ್ತೆ ಬರ್ತೈತಿ. ಇವನ್ನೆಲ್ಲ ನಿಯಂತ್ರಣ ಮಾಡಾಕ ಇದನ್ನ ಯುಜಕ್ಕೆ ಉತ ಇದನ್ನ ಬಳಸ್ತಾರೆ. ಇದು ಹೆಂಗೆ ಕೆಲಸ ಮಾಡತ್ತಪ್ಪ ಅಂದ್ರೆ ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳ ಪ್ರೋಟೀನ್ ಸಂಶ್ಲೇಷಣೆ ಇರ್ತೈತಲ್ಲ, ಅದನ್ನು ತಡೆಗಟ್ತೈತಿ. ಅದನ್ನು ತಡೆಗಟ್ಟಿ ರೋಗದ ಬೆಳವಣಿಗೆ ಹಿಂಗೆ ಜಾಸ್ತಿ ಆಗ್ತಿರ್ತಲ್ಲ ಬರ್ಬರ್ತಾ ಬರ್ಬರ್ತಾ ಅದನ್ನು ನಿಲ್ಸಾಕೆ ಇದು ಮುಖ್ಯ ಕಾರಣವಾಗ್ತೈತಿ. ಮತ್ತು ಇದು ಶಿಲೀಂಧ್ರಗಳ ಸ್ಫೋಟ ಮೊಳತೆ ಮತ್ತು ಇವು ಶಿಲೀಂಧ್ರಗಳ ಸ್ಪೋರ್ಸ್ ಮೊಳತೆ ತಡೆಯುವ ಅಂದ್ರೆ ಒಂದಕ್ಕಿಂತ ಒಂದು ಮಲ್ಟಿಪಲ್ ಆಗಿರ್ತಲ್ಲ ರೀ ರೋಗ ಜಾಸ್ತಿ ಜಾಸ್ತಿ, ಅದನ್ನು ತಡೆಯುವ ಮೂಲಕ ಮತ್ತು ಎಲೆಗಳ ಮೇಲೆ ರಕ್ಷಣಾ ಪರದೆಯಂತೆ. ಈಗ ಇದು ಒಂದಿನ ಬಿಟ್ಟು ಒಂದಿನ ಹರಡ್ತಿರತ್ತಲ್ರಿ ಇದು ಸುರುಳಿ ರೋಗ, ಒಂದು ದಿನ ಬಿಟ್ಟು ಒಂದಾಗಿ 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 ಹಿಂಗೆ ತಿರ್ಕೋತ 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 ಬೀಳ್ತಿರತ್ತಲ್ರಿ. ಅದನ್ನು ತಡೆಯುವ ಮೂಲಕ ಎಲೆಗಳ ಮೇಲೆ ರಕ್ಷಣೆಯನ್ನು ಕೊಡ್ತೈತ್ರಿ ಇದು ಇಜುಕಿ. ಇಜುಕಿ ಏನೈತ್ರಿ ಶಿಲೀಂಧ್ರ ನಾಶಕವನ್ನು ಮುಖ್ಯವಾಗಿ ಬೆಳೆಗಳಲ್ಲಿ ಬರುವ ಫಂಗಲ್ ರೋಗ ಅಂತಾರೆ ಇವಕ್ಕೆಲ್ಲ ಮಿಕ್ಸ್. ಇವೇದ ನೋಡ್ರಿ, ಇದು ಪರ್ಪಲ್ ಬ್ಲಾಚ, ಡೌನಿ ಮಿಲ್ಡಿಯಾ ಮತ್ತು ಎಲೆ ಬ್ಲೈಟ ಇವಿದಾನ್ರಿ. ಇವೆಲ್ಲ ಮುಖ್ಯವಾಗಿ ಫಂಗಲ್ ರೋಗಗಳಂತ ಕರಿತಾರೆ ಇವಕ್ಕೆ. ಇವನ್ನ ಹತೋಟಿಗೆ ತರಾಕ ಇದನ್ನ ಇಜುಕಿ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಂ, ಮತ್ತು ಇನ್ನೊಂದು ಎರಡನೇದು ಯಾವುದಪ್ಪ ಅಂದ್ರೆ ಶಾರ್ಕ್ ಸೂಪರ್ ಸಿಸ್ಟಮೆಟಿಕ್ ಕೀಟನಾಶಕ. ಇದು ಫಂಗಿಸೈಡ್ ಅಲ್ರಿ, ಇದು ಕೀಟನಾಶಕ. ಹ್ಞೂ ಮತ್ತು ಇದನ್ನು ಯಾಕೆ ಯೂಸ್ ಮಾಡ್ತೀವಪ್ಪ ಅಂದ್ರೆ ಶೋಷಕ ಹುಳುಗಳು ಮತ್ತು ಕಚ್ಚುವ ಹುಳುಗಳು, ಎರಡು ರೀತಿ ಹುಳುಗಳು ಇರ್ತಾವಲ್ಲ ಕೀಟಗಳು, ಅವುಗಳನ್ನ ನಿಯಂತ್ರಣ ಮಾಡೋಕ್ಕಾಗಿ ಇದನ್ನು ಸಿಸ್ಟಮೆಟಿಕ್ ಉಪಯೋಗಿಸ್ತಾರೆ. ಇದನ್ನ ಉಪಯೋಗ ಮಾಡೋದಂದ್ರೆ ಯಾವ್ಯಾವ ಕೀಟಗಳ ಕಡಿಮೆ ಆಗ್ತಾವಪ್ಪ ಅಂದ್ರೆ ಹಸಿರು ಎಲೆ ಹುಳುಗಳತ್ತೆ ಬರ್ತಾವೆ ಒಂದು, ಮತ್ತು ಬಿಳಿ ಹುಳುಗಳು ಬರ್ತಾವೆ, ಎಲೆ ಸೊಗರು ಹುಳ, ಎಲೆ ಮ್ಯಾಗ ಸಣ್ಣಂಗೆ ಚಿಕ್ಕಿ ಚಿಕ್ಕಿ ಸೀರಿಂಗ್ ಅಂತ ಇರ್ತಾವೆ ನೋಡ್ರಿ ಆ ಹುಳುಗಳು, ಮತ್ತು ಜಾಸಿಡ್ ಸತ್ತೆ ಬರ್ತೈತಿ, ಮತ್ತು ತಂಬಾಕು ಹುಳುಗಳತ್ತೆ ಬರ್ತಾವೆ, ಸಿಪಾಯಿ ಹುಳುಗಳತ್ತೆ ಬರ್ತಾವೆ. ಇದು ಸಣ್ಣಗೆ ಬಾಳುಳ ಟೈಪ್ ಇರ್ತೈತೆ ರೀ, ಇದು ಸೂಕ್ಷ್ಮ ಗಮನಿಸಿದ್ರೆ ಸಿಗ್ತೈತಿ. ಮತ್ತು ದುಮಾಕಿ ಹುಳ ಇತ್ಯಾದಿ ಹುಳುಗಳು ಬರ್ತಾವಲ್ಲ, ಇವುಗಳನ್ನ ನಿಯಂತ್ರಣ ಮಾಡಾಕ ಇದು ಮೇನ್ ಐತಿ. ಮತ್ತು ಇದು ಹೆಂಗೆ ಕೆಲಸ ಮಾಡ್ತದಪ್ಪ ಅಂದ್ರೆ ಸಿಸ್ಟಮೆಟಿಕ್ ಆಕ್ಷನ್ ಹೊಂದೈತ್ರಿ. ಇದು ಅಂದ್ರೆ ಕಾಂಬಿನೇಷನ್ ವರ್ಕ್ ಮಾಡ್ತೈತಿ. ಇದು ಸಸ್ಯದೊಳಗೆ ಪ್ರವೇಶಿಸಿ ಎಲೆ ಕೊಂಬುಗಳನ್ನು ರಕ್ಷಿಸ್ತದೆ ರೀ ಇದು ಬೇರೆ. ಮತ್ತು ಇದು ಕೀಟಗಳ ನರ ಸಂಬಂಧಿತ ಅಂದ್ರೆ ಈಗ ಬೇರಿನ ಬುಡಕ ಇರುತ್ತಲ್ರಿ, ಅದನ್ನು ಇದು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸ್ತೈತಿ. ಇದು ಸುರುಳಿ ರೋಗ ಯಾಕೆ ಬಿದ್ದದಪ್ಪ ನಮ್ಮ ದೋಸ್ತನ ಹೊಲ್ದಾಗ ಅಂದ್ರೆ ಇಲ್ಲಿ ನೋಡ್ರಿ, ಇದು ಕಂಟಿ ಐತಲ್ರಿ, ಇದು ಕಂಟಿ ಬಿಸಿಲ ಬೀಳಂಗಿಲ್ರಿ ಈ ಮೂರು ಮಡಿಗೆ. ಯಾಕಂದ್ರೆ ಮ ಬೀಳ್ತತ್ರಿ ಎಷ್ಟಂದ್ರೆ ಮಧ್ಯಾಹ್ನ ಹನ್ನೊಂದರ ಮಟ್ಟ ಬೀಳ್ತೈತಿ, ಹನ್ನೊಂದು ಹನ್ನೆರಡರ ಮಟ್ಟ. ಆಮ್ಯಾಕ ಈ ಕಡೆ ಏನು ಸೂರ್ಯ ಡೈವರ್ಟ್ ಆಗುತ್ತಲ್ರಿ, ಆಮ್ಯಾಕ ಅದ್ರ ನೆರಳು ಬೀಳ್ತಲ್ರಿ, ಅದೊಂದು ತಂಪು ಜಾಸ್ತಿ ಇಡ. ಅವಾಗ ಇದು ಮಳೆ ನಿಂತು ಆದ್ಮ್ಯಾಕು ಆ ಬಿಸಿಲು ಬಿದ್ದಿಲ್ಲಲ್ಲ, ಆ ಕಾರಣಕ್ಕಾಗಿ ಇಲ್ಲಿ ಜಾಸ್ತಿ ಬಿದ್ದ ಈ ಮೂರ ಮಡಿ ಬಿದ್ದದ್ರಿ ಇಡೀ ಹೊಲ್ದಾಗ. ಮತ್ತು ಈ ಈ ಮೂರು ಮಡಿ ತಕ್ಕ ಏನೈತ್ರಿ ಫುಲ್ ಎಲ್ಲ ಗಿಡ ಅದಾವಲ್ರಿ, ಹಾಗಾಗಿ ನೆರಳು ಭಾಳ ಬಿದ್ದೈತಿ. ನೆರಳು ಭಾಳ ಬಿದ್ದ ತಂಪು ಅದ ಆರೇ ಇಲ್ರಿ. ಅದು ತಂಪು ಆರ್ಲ ಕಾರಣಕ್ಕಾಗಿ ಏನೈತಿ ಇದು ಸುಳಿ ರೋಗ ಬೀಳ್ತ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಹೊಲಗೊಳಗೆ ದಂಡಿ ಮುಂಡಿ ಕಂಟಿಗಳು ಪಂಟೆ ಗಿಡಗಳು ಇದ್ದಂದ್ರೆ ಹಸನು ಮಾಡ್ಕೋರಿ. ಯಾಕಂದ್ರೆ ಈ ಈರುಳ್ಳಿಗೆ ಮೇನ್ವಾಗಿ ಇದು ಮಳೆ ಆದ ಮ್ಯಾಕ ಬೇಕಾಗಿದ್ದ ನೀವು ಬೇಕಾದಂಗೆ ಎಣ್ಣೆ ಎಣ್ಣೆ ಹೊಡ್ರಿ ಪಣ್ಣೆ ಹೊಡ್ರಿ, ಅದಕ್ಕೆ ಕಂಟ್ರೋಲ್ ಆಕತ್ತಿಲ್ಲ ಗೊತ್ತಿಲ್ಲ. ಬಟ್ ಬಿಸಿಲು ಬಿದ್ದ ಮ್ಯಾಕ ಇವು ಯಾವುದೇ ಆದ್ರೂ ರೋಗ ಆದರೂ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಹತೋಟಿಗೆ ಬರ್ತೈತೆ ರೀ. ಹ್ಞೂ ಇಲ್ಲಿ ನೋಡ್ರಿ ಈ ಥರ ಹುಳ ಅದಾವ್ರಿ ಹೊಲದಾಗ. ಅಯ್ಯೋ ಸೀರುಳ ಇಲ್ಲ ಅಂತ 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 ಹುಳ ಬರ್ತಾವ್ರಿ. ಯಾವ ಹೆಸರು ನಮಗೂ ಅಷ್ಟು ನಾಲೆಜ್ ಇಲ್ಲ, ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಈ ಟೈಪ್ ಹುಳ ಹುಟ್ಟದತ್ರಿ ಹೊಲದಾಗ. ಇದು ಎಲ್ಲಿಗಿದೆ ಅಂದ್ರೆ ಇದು ಸುರುಳಿ ರೋಗ ಬೀಳ್ತಲ್ರಿ, ಅಲ್ಲೇ ಇದು ಹೊಲ ತುಂಬ ಜಾಸ್ತಿ ಆದದ್ರಿ. ಈ ರೀತಿ ಬಿದ್ದ ಕ್ಯಾಶ್ ಹಿಂಗೆ ಏನಾರ ನಿಮ್ಮ ಹೊಲ್ದಾಗ ಸ್ವಲ್ಪ ಎಲ್ಲಾರ ಒಂದು ಸಣ್ಣ ಮೂಲ್ಯಾಗ ಹಿಂಗೆ ಕಂಡ್ರು ನೀವು ಮುನ್ಸೂಚನೆಯಾಗಿ ಕ್ರಮಗಳನ್ನ ತಗೋರಿ. ಯಾಕಂದ್ರೆ ಈ ರೀತಿ ಮೊದಲು ಬೀಳ್ತದ್ರಿ. ನಮ್ಮ ದೋಸ್ತಂದು ಇವ ಪಾಮಾಲ್ತನ ಮಾಡಿಬಿಟ್ಟಾನ ಹುಡುಗ, ಹಾಗಾಗಿ ಈಗ ಹೊಲ ತುಂಬ ತೊಗೊಂಡ್ಬಿಟ್ಟತಿ. ಅದ್ರ ಹುಳ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಗುಂಪು ಇಲ್ಲೊಂದು ಗುಂಪು ಹೊಲ ತುಂಬ ಅದಾವ್ರಿ ಕರೆ. ಈಗ ಎಷ್ಟು ಬೀಳ್ತಲ್ರಿ, ಮೂರು ಮನ್ಯಾಗ ಅದಾವ್ರಿ, ಮತ್ತು ಬೇರೆ ಕಡೆ ಇಲ್ಲ. ಹಾಗಾಗಿ ನೀವು ಏನೈತ್ರಿ ಹಿಂಗೆ ಏನಾರ ನಿಮ್ಗೆ ಒಂದು ಸಣ್ಣದೊಂದು ಸೂಚನೆ ಕಂಡ್ರು ದಡಗ್ನೆ ಯಾವ್ದಾರ ಕೆಮಿಕಲ್ ಅಂಗಡಿಗೆ ಹೋಗಿ ನೀವು ಪರಿಹಾರ ತೊಗೊಂಬಿಡ್ರಿ. ಮತ್ತು ಇಪ್ಪತ್ತಾರನೇ ತಾರೀಕಿಂತ್ರ ನಾಲ್ಕು ದಿನ ಮಳೆ ಹೇಳ್ಯಾರ್ರಿ. ಎಲ್ಲರೂ ಸ್ಪ್ರೇ ಮಾಡ್ಕೊಳ್ಳೋರಿದ್ರೆ ಆದಷ್ಟು ಜಲ್ದಿ ಮಾಡ್ಕೋರಿ. ಯಾಕಂದ್ರೆ ಈಗ ನಿಮ್ಮ ಕೈ ಮೀರಿ ಆದ್ಮ್ಯಾಕ ನೀವು ಟ್ರೈ ಮಾಡೋದಕ್ಕಿಂತ ಸ್ವಲ್ಪ ಈ ಹೊಳಗೊಳ ಡೈಲಿ ಅಡ್ಡಾಡ್ತಿರ್ತಾರಲ್ಲ, ಜಾಸ್ತಿ ಅಬ್ಸರ್ವೇಷನ್ ಮಾಡಿರಿ. ಯಾಕಂದ್ರೆ ಯಾವ್ದಾರ ಗಿಡದ ಬುಡಕ್ಕೆ ಈ ರೀತಿ ಹುಳುಗಳು ಕಂಡ ಒಬ್ಬೀಳಾಗ್ತಾವೋ ಏನಿಲ್ಲೋ, ಇಲ್ಲ ನೆತ್ ಯಾವುದೇ ರೋಗ ಅಲ್ರಿ, ಯಾವ್ದಾದ್ರು ನೀವು ಜಾಸ್ತಿ ಅಬ್ಸರ್ವ್ ಮಾಡಿ ಸಡನ್ಲಿ ನಿರ್ಧಾರ ತಗೊಳ್ರಿ. ಒಬ್ಬೊಬ್ರು ಏನು ಮಾಡ್ತಾರೋ, ಏ ನಮ್ದೇನು ಆಗಿಲ್ಲಪ್ಪ ಹಚ್ಚಾಗೈತೆ ಅಂತಾರೆ. ಬಟ್ ಅದು ಸಣ್ಣಂಗೆ ಆಗ್ತಿರತ್ತೆ. ಹಸಿರು ಎಲೆಯಾರ ಎಲೆ ಮ್ಯಾಗಾರ ಸೀರ್ ಕುಂದ್ರೋದು, ಇಲ್ಲ ಬಿಳಿ ಚುಕ್ಕಿ ಬರೋದು, ಇಲ್ಲ ಪರ್ಪಲ್ ಬ್ಲಾಚ್ ಬರೋದು, ಈ ಥರ ರೋಗಗಳು ಅಟ್ಯಾಕ್ ಆಗ್ತಿರ್ತಾವೆ. ಯಾರೂ ಅಬ್ಸರ್ವ್ ಮಾಡಂಗಿಲ್ಲ. ಹಂಗೆ ದಂಡಿ ಮುಂಡಿ ಅಡ್ಡಾಡಿ ಬರ್ತಾರೆ. ಸ್ವಲ್ಪ ಒಳಗೆ ಹೋಗಿ ನಿಮ್ಮದೇ ಆ ರೀತಿಯಿಂದ ಕೂತು ಟೈಮ್ ಕೂತು ಸ್ಪೆಂಡ್ ಮಾಡಿರಿ. ಹಂಗೇನಾರ ಇದ್ರೆ ಸಡನ್ಲಿ ಯಾವ ನೀವು ಕ್ರಮಗಳನ್ನ ಕೈಗೊಳ್ಳೋದು ಉತ್ತಮ ಅಂತ ನಾ ಹೇಳ್ತೇನೆ ರೀ.
Subscribe to my channel.
Thank you for watching.